ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮನಗಳು. ಇವತ್ತು ನಾನು ಮಾತನಾಡ್ತಾ ಇರೋ ವಿಷಯ ಅತಿಯಾಗಿ ಮೊಬೈಲ್ ಬಳಕೆ, ಅದರಲ್ಲೂ ವಿಶೇಷವಾಗಿ ಒಂದು ವರ್ಷ ಎರಡು ವರ್ಷ ಹುಟ್ಟಿದ ಮಕ್ಕಳಿಗೂ ಕೂಡ ನಾವು ಇವತ್ತು ಮೊಬೈಲನ್ನು ಕೊಡ್ತಾ ಇದ್ದೇವೆ. ಅದು ಯಾಕೆ ಕೊಡ್ತಾ ಇದ್ದೇವೆ, ಹೇಗೆ ಕೊಡ್ತಾ ಇದ್ದೇವೆ, ಯಾವ ಕಾರಣಕ್ಕೆ ಕೊಡ್ತಾ ಇದ್ದೇವೆ ಅಂತಕ್ಕಂಥದ್ದನ್ನು ನಾವು ವಿವೇಚನೆಗೆ ಮತ್ತು ತಿಳುವಳಿಕೆಗೆ ಒಳಪಡಿಸಿದಾಗ, ಮಕ್ಕಳು ಹಠ ಮಾಡಿದಾಗ, ಮಕ್ಕಳು ನಾವು ಹೇಳಿರುವ ಮಾತು ಕೇಳದೇ ಇರುವಾಗ, ಮಕ್ಕಳು ನಮ್ಮ ಕೆಲಸದಲ್ಲಿ ಕಿರಿಕಿರಿ ಮಾಡಿದಾಗ ಮತ್ತು ನಮ್ಮ ಪ್ರತಿಯೊಂದು ಕಾರ್ಯದಲ್ಲಿಯೂ ಬಂದು ನಮ್ಮ ಜೊತೆಗೆ ನಮ್ಮ ಕೆಲಸವನ್ನು ಚೆಲ್ಲುವುದು ಅಥವಾ ಏನೋ ಒಂದು ಕೆಲಸ ಮಾಡುವುದರಿಂದ ಮಕ್ಕಳನ್ನು ನಾವು ಏನು ಮಾಡ್ತಾ ಇದ್ದೇವೆ, ಅವ್ರ ಕೈ ಆ ಒಂದು ಕಾರಣಗಳಿಗೋಸ್ಕರವಾಗಿ ನಾವು ಮಕ್ಕಳ ಕೈಯಲ್ಲಿ ಮೊಬೈಲನ್ನು ಕೊಡ್ತಾ ಇದ್ದೇವೆ. ಮಕ್ಕಳು ಬಂದು ನಮ್ಮ ನಮ್ಮ ಜೊತೆ ಮಾತನಾಡೋದು ತಪ್ಪಾ? ಮಕ್ಕಳು ಹಠ ಮಾಡುವುದು ತಪ್ಪಾ? ಮಕ್ಕಳು ನಮಗೆ ಪಾಲಕರಿಗೆ, ತಂದೆ ತಾಯಿಗೆ ಕಿರಿಕಿರಿ ಮಾಡುವುದು ತಪ್ಪಾ? ಇವೆಲ್ಲ ಪ್ರಶ್ನೆಗಳನ್ನು ನಮ್ಮೊಳಗೆ ನಾವು ಹಾಕಿಕೊಂಡು ನೋಡಿದಾಗ ಮಕ್ಕಳು ಹಠ ಮಾಡುವುದು ಸರಿನೇ, ಮಕ್ಕಳು ಕಿರಿಕಿರಿ ಮಾಡುವುದು ಸರಿನೇ, ಮಕ್ಕಳು ಊಟ ಉಣುವುದಿಲ್ಲ ಅಂತಕ್ಕಂಥದ್ದು ಸರಿನೇ. ಇವೆಲ್ಲ ಕಾರಣಕ್ಕೋಸ್ಕರ ನಾವು ಏನು ಮಾಡ್ತಾ ಇದ್ದೇವೆ, ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಟ್ಟು ಅವರನ್ನು ಒಂದು ತಟಸ್ಥ ಮನಸ್ಥಿತಿಗೆ ಅಥವಾ ಒಂದೇ ಕಡೆ ಕೂರುವಂತೆ ಮಾಡುವ ಇಚ್ಛಾಶಕ್ತಿಯಿಂದ ನಾವೇ ಪಾಲಕರು ಮೊಬೈಲನ್ನು ಮಕ್ಕಳ ಕೈಗೆ ಕೊಡ್ತಾ ಇದ್ದೇವೆ. ಅದರ ಅದರ ವಿಸ್ತಾರ ನೋಡಿದಾಗ ನಾವು ನಮ್ಮ ಉದ್ದೇಶವನ್ನು ಈಡೇರಿಸಿಕೊಳ್ಳೋದಕ್ಕೋಸ್ಕರವಾಗಿ ಮಕ್ಕಳನ್ನು ಒಂದೇ ಕಡೆ ಕೂರಿಸಿಕೊಳ್ಳುವುದಕ್ಕಾಗಿ, ಮಕ್ಕಳು ಹಠ ಮಾಡದೇ ಇರುವಂತೆ ಮಾಡುವುದಕ್ಕೋಸ್ಕರವಾಗಿ ನಾವು ಇವತ್ತು ಮೊಬೈಲ್ ಕೊಡ್ತಾ ಇದ್ದೇವೆ. ಹಿಂದೆ ನಮ್ಮ ಹಿರಿಯರು ಆ ಮಕ್ಕಳನ್ನು ಹೇಗೆ ಆಡಿಸ್ತಿದ್ರು ಅಂತಕ್ಕಂಥದ್ದನ್ನು ನಾವು ನೋಡಿದಾಗ, ಮಕ್ಕಳು ಊಟ ಮಾಡ್ತಿಲ್ಲ ಅಂತಂದರೆ ಅವರಿಗೆ ಚಂದಮಾಮನ ಕಥೆಯನ್ನು ಹೇಳುವಂಥ ಅಜ್ಜ ಅಜ್ಜಿಗಳು, ಆಯಿ ಮುತ್ಯಾರವರಿದ್ದರು. ಅವರು ಒಂದು ತುಂಬಿದ ಕುಟುಂಬದಲ್ಲಿ ನಾವು ಬೆಳೆದೇವೆ. ಹಾಗೆ ಇವತ್ತಿನ ಕಾಲಘಟ್ಟದಲ್ಲಿ ಆಧುನಿಕ ಯುಗದಲ್ಲಿ ತುಂಬು ಕುಟುಂಬ ಅಥವಾ ಅವಿಭಕ್ತ ಕುಟುಂಬಗಳು ಒಡೆದು ಸಿಂಗಲ್ ಫ್ಯಾಮಿಲಿ ಆಗಿದ್ದಾವೆ. ಈ ಸಿಂಗಲ್ ಫ್ಯಾಮಿಲಿ ಮತ್ತು ಒಂದೇ ಕುಟುಂಬಗಳಾಗಿರುವುದರಿಂದ ಮಕ್ಕಳನ್ನ ಮೇಲೆ ನಿಗಾ ಇಡುವುದು ತುಂಬ ಕಷ್ಟ ಸಾಧ್ಯ. ಆವಾಗ ಹೇಗಿತ್ತು ಅಂತಂದರೆ, ಮನೆಯಲ್ಲಿ ಏನಿಲ್ಲ ಅಂದರೂ ಒಂದು ಹತ್ತು ಹನ್ನೆರಡು ಜನ ಇರ್ತಿದ್ರು. ಒಬ್ಬರಿಲ್ಲ ಒಬ್ಬರು ಮಕ್ಕಳ ಮೇಲೆ ಗಮನ ಹರಿಸ್ತಿದ್ರು. ಆದರೆ ಇವತ್ತು ಒಬ್ಬಳೇ ಮನೆಯ ಒಡತಿಯಾಗಿರುವುದರಿಂದ, ಒಬ್ಬನೇ ಮನೆಯ ಒಡೆಯನಾಗಿರುವುದರಿಂದ ಆ ಮಕ್ಕಳ ಮೇಲೆ ನಿಗಾ ವಹಿಸುವುದು ಕಷ್ಟ ಸಾಧ್ಯವಾಗಿದೆ. ಅವರ ಕೆಲಸ ಕಾರ್ಯಗಳ ಒತ್ತಡದಲ್ಲಿ ಮಕ್ಕಳ ಬೌದ್ಧಿಕ ಮತ್ತು ದೈಹಿಕ ಬೆಳವಣಿಗೆ ಮೇಲೆ ನಾವು ನಮ್ಮ ಒಂದು ಒತ್ತಡವನ್ನು ಆ ಮಕ್ಕಳ ಮೇಲೆ ಹೇರಿ ದುಷ್ಪರಿಣಾಮವನ್ನು ಬೀರ್ತಾ ಇದ್ದೇವೆ. ಒಂದು ನಾನು ನಿಮಗೆ ಒಂದು ಕಥೆಯನ್ನು ಹೇಳ್ತೇನೆ. ಹೀಗೆ ಒಂದು ದಿನ, ಇದು ಸಣ್ಣ ಕತೆ, ಅದು ಭಾಳ ದೊಡ್ಡದೇನಲ್ಲ, ಆದರೂ ಅದು ಕತೆ ಈ ಒಂದು ಆಪ್ತ ಸಮಾಲೋಚನೆ ವಿಷಯಕ್ಕೆ ಅತ್ಯಂತ ಅರ್ಥಗರ್ಭಿತವಾದಂಥ ವಿಷಯವಾಗಿದೆ. ಒಂದು ದಿನ ರೈಲಿನಲ್ಲಿ ಹೋಗ್ತಾ ಇರುವಾಗ ಸಾಮಾನ್ಯವಾಗಿ ಒಂದು ಮ ಮಹಿಳೆ ಮತ್ತು ಒಂದು ಮಗು, ಹತ್ತು ಹನ್ನೆರಡು ವರ್ಷನಿರುವ ಮಗು, ಆ ಮಗು ಜೊತೆಯಾಗಿ ರೈಲ್ ಪ್ರಯಾಣ ಮಾಡ್ತಿರ್ತಾರೆ. ಆ ಸಮಯದಾಗ ಅವ್ರು ಏನು ಮಾಡ್ತಿರ್ತಾರಪ್ಪ ಅಂತಂದ್ರೆ ಪುಸ್ತಕ ಓದ್ತಿರ್ತಾರೆ. ಯಾರು? ತಾಯಿ ಮತ್ತು ಮಗ ಇಬ್ಬರು ಪುಸ್ತಕವನ್ನ ಓದ್ತಿರ್ತಾರ. ಅಲ್ಲಿರುವಂಥ ಒಬ್ಬ ಅಜ್ಜ ಅಥವಾ ಮುತ್ಯ, ಒಬ್ಬ ಮುದುಕ ಮುದುಕ ಮನುಷ್ಯ ಏನು ಕೇಳ್ತಾನಪ್ಪ, ಅಲ್ಲ ಗಾಬರಿ ಆತಾನವ. ಇಂಥ ಸನ್ನಿವೇಶದಾಗ ಹುಟ್ಟಿದ ಕೂಸುಗಳು ಸುದಕ್ಕೆ ಮೊಬೈಲ್ ಬೇಡುವ ಸಮಯದಾಗ, ಟ್ಯಾಬ್ಲೆಟ್ ಹುಟ್ಟಿದ ಕೂಸುಗಳು ಮೊಬೈಲ್ ತಗೊಂಡು ಅದರೊಳಗೆ ಗೇಮ್ ಆಡುವಂಥ ಸಮಯದಾಗ ನಿನ್ನ ಮಗ ಏನು ವಾ ಪುಸ್ತಕ ಓದ್ಲಾತಲ್ಲ, ಅಂಥದ್ದು ಏನು ಪ್ರಭಾವ ಬೀರಿ, ಅಂಥದ್ದು ಏನು ಬುದ್ಧಿ ಹೇಳಿ ನಿನ್ನ ಮಗಗೆ, ನಮಗೊಂದು ಸ್ವಲ್ಪ ಹೇಳು. ನಮ್ಮ ಮಕ್ಳು ಮೊಬೈಲ ಏಕಟ್ಟೆ ಮೊಬೈಲ್ ಕೇಳ್ತಾವ, ಮೊಬೈಲ್ ಬೇಡ್ತಾವ, ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ತಿಳಿಯಲ್ಲ. ನೀ ಏನಾರೇ ಮಾಡಿ ಅಂಥದ್ದು ನಿನ್ನ ಮಗ ಅಷ್ಟು ಚಂದ ಕೂತು ಪುಸ್ತಕ ಓದ್ಲಾತಾನ, ಅಂಥ ಹವ್ಯಾಸಗಳು ಹೆಂಗೆ ಬೆಳೆಸಿದಿ ಅಂತ ಕೇಳ್ತಾಳ. ಅವಾಗ ಆಕಿ ಹೇಳ್ತಾಳ, ಒಂದು ಒಂದು ಸ್ವಲ್ಪ ಸಮಾಧಾನ ತಗೊಂಡು ಏನು ಹೇಳ್ತಾಳ, ಮಕ್ಕಳ ಹೆಚ್ಚಾಗಿ ಏನು ಏನೂ ಮಾಡಿಲ್ರಿ ನಾ, ನನ್ನನ್ನು ನಾ ಸುಧಾರಣೆ ಮಾಡ್ಕೊಂಡೀನಿ, ನನ್ನನ್ನು ನಾ ಸುಧಾರಣೆ ಮಾಡ್ಕೊಂಡೀನಿ. ಮಕ್ಕಳು ಎಷ್ಟೇ ಕಲ್ತರು ನಾವು ಹೇಳಿದ್ದನ್ನು ಕಲಿತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ನಮ್ಮನ್ನು ಅನುಕರಣೆ ಮಾಡ್ತಾರೆ ಅಂತ ಹೇಳ್ತಾಳೆ ಆಕಿ. ಅಂದ್ರೆ ನಾವು ಎಷ್ಟು ಬುದ್ಧಿ ಹೇಳ್ತೇವೋ ಬಿಡ್ತೇವೋ ಅಂತ ಕಲಿತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ಮನ್ನು ನೋಡಿ ಮಕ್ಕಳು ಕಲಿತಾರೆ. ಹಾಗೆ ನಾವು ಎಷ್ಟು ಮಕ್ಕಳ ಮುಂದೆ ಹೇಗೆ ವರ್ತಿಸಬೇಕು, ಮಕ್ಕಳ ಜೊತೆ ಹೇಗೆ ನಾವು ಇರಬೇಕಂತಕ್ಕಂಥ ಕಲ್ಪನೆ ನಮ್ಮಲ್ಲಿದ್ದಾಗ ಮಾತ್ರ ಮಕ್ಕಳು ನಮ್ಮನ್ನು ನೋಡಿ ಕಲಿತಿರ್ತಾರೆ. ಹಾಗಾಗಿ ನಾವು ಹೇಗಿರ್ಬೇಕು ಅನ್ನೋ ಕಲ್ಪನೆ, ಜ್ಞಾನ, ತಿಳುವಳಿಕೆ ನಮಗೆ ಇರಬೇಕಾಗ್ತದೆ. ಆದ್ದರಿಂದ ನಾನು ಹೇಳೋದಿಷ್ಟೇ, ಮೊಬೈಲ್ ಬಳಕೆ ಹೇಗೆ ಮಕ್ಕಳು ಬಿಡಬೇಕಂದ್ರೆ ನಾವು ಅವ್ರ ಮೇಲೆ ಗಮನ ಹರಿಸ್ಬೇಕು, ಅವ್ರ ಮೇಲೆ ನಿಗಾ ವಹಿಸ್ಬೇಕು. ನಮ್ಮ ಕೆಲಸದ ಗೋಸ್ಕರ, ನಮ್ಮ ಕೆಲಸ ಜಲ್ದಿ ಆಗಲಿ ಅನ್ನೋಕ್ಕೋಸ್ಕರ ಮಕ್ಕಳ ಕೈಲಿ ಮೊಬೈಲ್ ಕೊಟ್ಟು ನೋಡ್ಕೋತ ಕೂಡು ಅಂತಕ್ಕಂಥ ಭಾವನೆಯನ್ನು ನಾವು ಮಕ್ಕಳಲ್ಲಿ ಹೇರುವುದರಿಂದ ಮಕ್ಕಳು ಆ ಒಂದು ಮೊಬೈಲ್ ಅಡಿಕ್ಷನ್ಗೆ ಒಳಗಾಗಿ ಮುಂದೆ ಸಮಸ್ಯೆಗಳು ಆಗುವಂಥ ಸಾಧ್ಯತೆ ಇದೆ. ಒಂದನ್ನು ವಿಚಾರ ಮಾಡ್ರಿ, ಒಂದು ಮೊಬೈಲ್ ತೆಗೆದುಕೊಂಡು ಕೂತ್ರೆ ಅವನಿಗೆ ಸಾಮಾಜಿಕ ಪ್ರಜ್ಞೆ ಇರುವುದಿಲ್ಲ, ಸಾಮಾಜಿಕ ಜ್ಞಾನ ಬೆಳೆಯುವುದಿಲ್ಲ, ಬೌದ್ಧಿಕ ಜ್ಞಾನ ಬೆಳೆಯುವುದಿಲ್ಲ, ದೈಹಿಕ ಸಾಮರ್ಥ್ಯ ಬೆಳೆಯುವುದಿಲ್ಲ. ಇವೆಲ್ಲ ಸಮಸ್ಯೆಗಳು, ಅನೇಕ ಸಮಸ್ಯೆಗಳು ಮೊಬೈಲಿಂದ ಆಗ್ತಿದೆ. ಆದ್ದರಿಂದ ದಯಮಾಡಿ ಪಾಲಕರಾದವರು ನಿಮ್ಮ ಜವಾಬ್ದಾರಿಗಳನ್ನು ಅರ್ಥೈಸಿಕೊಳ್ಳಿ. ಮಕ್ಕಳು ಅನುಕರಣೆ ಮೂಲಕ ಅತಿ ಹೆಚ್ಚು ಕಲಿಕೆ ಇರುವುದರಿಂದ ಅನುಕರಣೆ ಮಾಡ್ತಾವ. ಅದಕ್ಕೆ ನಾವು ಹೇಗಿರ್ಬೇಕಂತಕ್ಕಂಥದ್ದನ್ನ ಕಲ್ಪನೆ ನಮ್ಮ ನಮ್ಮೊಳಗೆ ಜ್ಞಾನ ಇರಲಿ. ಇನ್ನೊಂದು ಹೇಳೋದಾದರೆ, ಹೆಚ್ಚಿನದಾಗಿ ನಾವು ಅವಿಭಕ್ತ ಕುಟುಂಬದಲ್ಲಿ ಇದ್ದಿದ್ದೇ ಆದರೆ ಮಕ್ಕಳು ಸರ್ವತೋಮುಖವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯ ಇದೆ. ಬೌದ್ಧಿಕ ಆಗಿರುವ ಸಂಬಂಧಗಳ ಬಗ್ಗೆ ಅರಿಯುತ್ತಾರೆ, ಅಲ್ಲಿರ್ತಕ್ಕಂಥ ವಿಚಾರಧಾರೆಗಳನ್ನು ಅರ್ಥೈಸ್ಕೊಳ್ತಾರೆ, ಯಾರ ಜೊತೆ ಹೇಗೆ ವರ್ತಿಸಬೇಕು ಅಂತಕ್ಕಂಥ ತಿಳುವಳಿಕೆ ಮಕ್ಕಳಲ್ಲಿ ಹುಟ್ಟಿನಿಂದಲೇ ಬೆಳೀತದೆ. ಆದ್ದರಿಂದ ಆದಷ್ಟು ಮಕ್ಕಳನ್ನು ನಾವು ಅವಿಭಕ್ತ ಕುಟುಂಬದೊಂದಿಗೆ ಬೆಳೆಯೋದು, ಬೆಳೆಸಲು ಅನುವು ಮಾಡುವುದು ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ ಅಂತ ಹೇಳ್ತೇನೆ. ಒಟ್ಟಾರೆಯಾಗಿ ಮೊಬೈಲ್ ಬಳಕೆ ಮಕ್ಕಳು ಮಾಡ್ತಾ ಇದ್ದಾರೆ, ಅದಕ್ಕೆ ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಕಾರಣ ಪಾಲಕರೇ.
ಅದಕ್ಕೆ ಸುಧಾರಣೆ ಆಗಿರಬೇಕಾಗಿರೋದು ಮಕ್ಕಳಲ್ಲ, ಪಾಲಕರು. ನೆನಪಿರಲಿ, ನಮ್ಮ ಅನುಕರಣೆ, ನಮ್ಮ ವಿಚಾರ, ನಮ್ಮ ಧಾರೆ ಮತ್ತು ನಮ್ಮ ನಡವಳಿಕೆ ಮಕ್ಕಳ ಮೇಲೆ ಅತ್ಯಂತ ಪರಿಣಾಮಕಾರಿ ಭಾವನೆಗಳನ್ನು ಮೂಡಿಸ್ತದೆ. ಆದ್ದರಿಂದ ನಾವು ಜವಾಬ್ದಾರಿಯುತವಾಗಿರೋಣ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಲೈಕ್ ಆದರೆ, ಇಷ್ಟವಾದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಶೇರ್ ಮಾಡಿರಿ ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮನಗಳು.